ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕನ್ನಡದ ಕವಿತೆಗಳನ್ನು ಕೇಳುವ ಕನ್ನಡ ಆಸಕ್ತರಿಗೆ ಈ ಕವಿತೆಗಳನ್ನು ಕೇಳಿಸಿ. ಕವಿತೆಯ ಶೀರ್ಷಿಕೆ ಏಕೀ ಸಡಗರವೋ ನಲ್ಲೆ ಹೂ ಮೊಗದ ನಿನ್ನ ನೋಡಲು. ಏಕೀ ಸಡಗರವೋ ನಲ್ಲೆ ಹೂ ಮೊಗದ ನಿನ್ನ ನೋಡಲು, ಏಕೀ ಕುತೂಹಲವೋ ತುಡಿವೆ ನಿನ್ನ ನುಡಿಯ ಆಲಿಸಲು, ಏಕೀ ಸೆಳೆತ ಸೋಜಿಗವೋ ನಿನ್ನ ಸಾಮೀಪ್ಯ ಪ್ರೇಮಿಸಲು. ಏಕೀ ಸಡಗರವೋ ನಲ್ಲೆ ಹೂ ಮೊಗದ ನಿನ್ನ ನೋಡಲು, ಏಕೀ ಕುತೂಹಲವೋ ತುಡಿವೆ ನಿನ್ನ ನುಡಿಯ ಆಲಿಸಲು, ಏಕೀ ಸೆಳೆತ ಸೋಜಿಗವೋ ನಿನ್ನ ಸಾಮೀಪ್ಯ ಪ್ರೇಮಿಸಲು. ಏನೋ ನೀನೋ ಮೌನ ಧರಿಸಿ ಮುಗುಳ್ನಗುವೆ ಮಲ್ಲಿಗೆಯಲು, ಏನೋ ಗ್ರಹಿಸುವೆ ಎಲ್ಲ ಮರೆಸುವೆ ಕಲ್ಲು ಕಲೆ ಅರಳಲು, ನಾನೋ ನಂಬುವೆ ನಿರೀಕ್ಷೆಯಲ್ಲಿ ಬಿಟ್ಟ ಗಣ್ಣಲಿ ನೀನಿರಲು. ನೀನೋ ಮೌನ ಧರಿಸಿ ಮುಗುಳ್ನಗುವೆ ಮೌ ಮಲ್ಲಿಗೆಯಲು, ಏನೋ ಗ್ರಹಿಸುವೆ ಎಲ್ಲ ಮರೆಸುವೆ ಕಲ್ಲು ಕಲೆ ಅರಳಲು, ನಾನೋ ನಂಬುವೆ ನಿರೀಕ್ಷೆಯಲ್ಲಿ ಬಿಟ್ಟ ಗಣ್ಣಲಿ ನೀನಿರಲು. ಏಕೀ ಸಡಗರವೋ ನಲೆ ಹೂ ಮೊಗದ ನಿನ್ನ ನೋಡಲು, ಏಕೀ ಕುತೂಹಲವೋ ತುಡಿವೆ ನಿನ್ನ ನುಡಿಯ ಆಲಿಸಲು, ಏಕೀ ಸೆಳೆತ ಸೋಜಿಗವೋ ನಿನ್ನ ಸಾಮೀಪ್ಯ ಪ್ರೇಮಿಸಲು. ಅದಾವ ಸುಕೃತ ಬಂದ ಬಿಗಿದು ನಿನ್ನೆದುರಲಿ ನಿಲ್ಲಿಸಿರಲು, ಅದಾವ ಫಲಿತ ಫಲ ಅದೃಷ್ಟವೋ ಸವಿ ಕವಿ ಆಗಿಸಿರಲು, ಅದಾವ ಜನ್ಮದ ಜನ್ಮಾಂತರದ ಅನುರಾಗವೇ ನೀನು ಪಲ್ಲವಿಸಲು, ಅದಾವ ಸುಕೃತ ಬಂದ ಬಿಗಿದು ನಿನ್ನೆದುರಲಿ ನಿಲ್ಲಿಸಿರಲು, ಅದಾವ ಫಲಿತ ಫಲ ಅದೃಷ್ಟವೋ ಸವಿ ಕವಿ ಆಗಿಸಿರಲು, ಅದಾವ ಜನ್ಮಾಂತರದ ಅನುರಾಗವೇ ನೀನು ಪಲ್ಲವಿಸಲು. ಏಕೀ ಸಡಗರವೋ ನಲ್ಲೆ ಹೂಮೊಗದ ನಿನ್ನ ನೋಡಲು, ಏಕೀ ಕುತೂಹಲವೋ ತುಡಿವೆ ನಿನ್ನ ನುಡಿಯ ಆಲಿಸಲು, ಏಕೀ ಸೆಳೆತ ಸೋಜಿಗವೋ ನಿನ್ನ ಸಾಮೀಪ್ಯ ಪ್ರೇಮಿಸಲು. ನಿನ್ನ ನೆನಪಾದರೆ ಇತ ಮರೆತು ಕಹಿ ಉಲಿವ ಕೊಳಲು, ನನ್ನೊಳೇನೋ ನವಚೈತನ್ಯ ಘಟಿಸುವ ಸ್ಪರ್ಶಗೊಂಚಲು, ನನ್ನ ನೀನು ನಿನ್ನ ನಾನು ನೋಡುವ ಸಂಪುಟ ತೆರೆಯಲು. ನಿನ್ನ ನೆನಪಾದರೆ ಇತ ನಿನ್ನ ನೆನಪಾದರೆ ಹಿತ ಮರೆತು ಕಹಿ ಉಲಿವ ಕೊಳಲು, ನನ್ನೊಳೇನೋ ನವ ಚೈತನ್ಯ ಪುಟಿಸುವ ಸಣ್ಣಗೊಂಚಲು, ನನ್ನ ನೀನು ನಿನ್ನ ನಾನು ನೋಡುವ ಸಂಪುಟ ತೆರೆಯಲು. ಏಕೀ ಸಡಗರವು ನಲ್ಲೆ ಹೂಮೊಗದ ನಿನ್ನ ನೋಡಲು, ಏಕೀ ಕುತೂಹಲವು ತುಡಿವೆ ನಿನ್ನ ನುಡಿಯ ಆಲಿಸಲು, ಏಕೀ ಸೆಳೆತ ಸೋಜಿಗುವ ನಿನ್ನ ಸಾಮೀಪ್ಯ ಪ್ರೇಮಿಸಲು. ಎದೆಯ ಎದೆಯಳಲು ನಲಿವು ನಿನ್ನ ಕಿರುನಗೆ ಸಂಜೀವಿನಿ ನಗಲು, ಹದವಾಗಿಸು ಭೇಟಿ ಪ್ರಥಮ ಪ್ರೇಮಿಸುವೆ ಯಾವಾಗಲೂ. ಕದತೆರೆ ಹೃನ್ಮನ ಅರಳಿಸು ಅಮೃತಧಾರೆ ಮೊಗೆದುಣ್ಣಲು, ಎದೆಯಳಲು ನಲಿವು ನಿನ್ನ ಕಿರುನಗೆ ಸಂಜೀವಿನಿ ನಗಲು. ಹದವಾಗಿಸು ಭೇಟಿ ಪ್ರಥಮ ಪ್ರೇಮಿಸುವೆ ಯಾವಾಗಲೂ, ಕದತೆರೆ ಹೃನ್ಮನ ಅರಳಿಸು ಅಮೃತಧಾರೆ ಮೊಗೆದುಣ್ಣಲು ಮೊಗೆದುಣ್ಣಲು. ಏಕೀ ಸಡಗರವೋ ನಲ್ಲೆ ಹೂಮೊಗದ ನಿನ್ನ ನೋಡಲು, ಏಕೀ ಕುತೂಹಲವು ತುಡಿವೆ ನಿನ್ನ ನುಡಿಯ ಆಲಿಸಲು, ಏಕೀ ಸೆಳೆತ ಸೋಜಿಗವು ನಿನ್ನ ಸಾಮೀಪ್ಯ ಪ್ರೇಮಿಸಲು. ನಮಸ್ಕಾರ.